ಹಾಯ್ ಗೈಸ್, ನಾವಿವತ್ತು ಹೋಗೋಣ ಕೊಳ್ಳೆಗಾಲದ ಸುಬ್ಬು ಹೋಟೆಲ್. ಈ ಹೋಟೆಲ್ನ ಮೂಲ ಹೆಸರೇನೆ ಆರ್ ಟಿ ಆರ್, ಅಂದ್ರೆ ರಾಮಾನಂದ ಟಿಫನ್ ರೂಮ್ ಅಂತ.
ಗೆ. ತ.
ಇದನ್ನ ಸ್ಟಾರ್ಟ್ ಮಾಡಿದಂತಹ ವೆಂಕಟ ಸುಬ್ರಹ್ಮಣ್ಯಂ ಅವರನ್ನ ಇಲ್ಲಿಯ ಜನ ಸುಬ್ಬು ಸುಬ್ಬು ಅಂತ ಕರೆಯೋದ್ರಿಂದ ಈ ಹೋಟೆಲ್ ಸುಬ್ಬು ಹೋಟೆಲ್ ಅಂತಾನೆ ಫೇಮಸ್ ಆಯ್ತು.
ಇದು ನಮ್ಮ ತಾತ ಅವರು ತಾತ ಅವರು ಸ್ಥಾಪನೆ ಮಾಡಿದ್ದು.
ಹ್ಮ್
ಅವರು ಆ್ಯಕ್ಚುಲ್ ಆಗಿ ವಿ ವೆಂಕಟ ಸಿ ವೆಂಕಟರಾಮನ್ ಅಂತ, ವಿ ಸಿ ವೆಂಕಟರಮಣನ್ ಅಯ್ಯರ್ ಅಂತ ಅವರು ಇದನ್ನು ಸ್ಥಾಪನೆ ಮಾಡಿದ್ದು ಸಾವಿರದ ಒಂಬೈನೂರ ಇಪ್ಪತ್ತು ಏಪ್ರಿಲ್ ಹದಿನಾರಲ್ಲಿ. ನಂತರ ಅವರು ನಲವತ್ತೇಳರವರೆಗೂ ನಡ್ಸ್ಕೊಂಡು ಬಂದರು.
ಹ್ಮ್
ಕಂಡ್ಲಿ ಆವಾಗ ತೀರ್ಕೊಂಡ್ರು ಅವರು.
ಹ್ಮ್
ನಲ್ ನಮ್ಮ ತಾತ ತೀರ್ಕೊಂಡ ನಂತರ ಫಾದರ್ ಹಾಗೆಯೇ ಕಂಟಿನ್ಯೂ ಮಾಡಿಕೊಂಡು ಬಂದರು. ನಾವು ಜೊತೆಗೆ ಸೇರಿಕೊಂಡು ಹಾಗೆಯೇ ಎಲ್ಪ್ ಮಾಡಿಕೊಂಡು ಒಂದು ಎಪ್ಪತ್ತ್ಮೂರು ಸಮಯದಲ್ಲಿ ಈ ಜಾಗದಲ್ಲಿ ನಿಂತು ಅವ್ರ ಜೊತೇಲಿ ಎಲ್ಪ್ ಆಗಿ ಈಗ ಬಂದು ಎರಡು ಸಾವಿರದ ಎರಡರಲ್ಲಿ ಫಾದರ್ ಮದರ್ ಇಬ್ಬರೂ ಒಂದೇ ಪೀರಿಯಡಲ್ಲಿ ತೀರ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಅವರ ನಿಕ್ ನೇಮು ಸುಬ್ಬ ಸುಬ್ಬು ಅಂತ.
ಹ್ಮ್
ಅದರಿಂದ ಸುಬ್ಬು ಹೋಟೆಲ್ ಅಂತ ಹೇಳಿ ಅವ್ರ ತಂದೆ ಹೆಸರೇ ಇರಲಿ ಅಂತೇಳಿ ಅದನ್ನು ಆ ಹೆಸರು ಇರೋದು.
ಸುಬ್ಬು ಹೋಟೆಲ್. ಹ್ಮ್ ಹ್ಮ್ ನಿಮ್ಮ ಹೋಟೆಲಲ್ಲಿ ಜಾಸ್ತಿ ದೇವ್ರ ಫೋಟೋಗಳೇ ಇದಾವೆ ಎಲ್ಲ.
ಅದೆಲ್ಲ ಎಷ್ಟೋ ಪರ್ಸನ್ಸ್ ಕೊಟ್ಟಿದ್ದಿದ್ದಿದೆ ಅದೆಲ್ಲ.
ಓ, ಗಿಫ್ಟ್ ಮಾಡಿದ್ದು.
ಹೌದು, ಎಲ್ಲ ಹೆಣ್ಮಕ್ಳಿರೋದು ಕಂಟಿನ್ಯೂಯೇಷನ್ ಬ್ರೇಕ್ ಆಗೋಗುತ್ತೆ.
ಹ್ಮ್ ಓಕೆ. ಹಾ
ಈಗ ಇಲ್ಲ, ನಮ್ಮ ನಮ್ಮ ಇದಕ್ಕೆ ಪೀರಿಯಡ್ಗೆ ಕ್ಲೋಸ್ ಆಗುತ್ತೆ.
ಹಾ ಹಾ ಓಕೆ. ನಿಮ್ಮ ಬ್ರದರ್ ಎಷ್ಟು ಜನ ಇದ್ದಾರೆ ಇವಾಗ?
ನಾವು ಈಗ ಮೂರು ಜನ ಇರೋದು, ಟೋಟಲಿ ಫೋರ್ ಮೆಂಬರ್ಸ್ ಇದ್ದಿದ್ದು.
ಹ್ಮ್ ಹ್ಮ್ ಎಲ್ಲ ಒಟ್ಟಿಗೆ ಇದ್ದೀರಾ?
ಒಬ್ಬ ತೀರ್ಕೊಂಡ ಒಬ್ಬ ತೀರ್ಕೊಂಡ ಎಲ್ಲ ಒಟ್ಟಿಗೆ ಇರೋದು.
ಮತ್ತೆ ಮೇಲ್ಗಡೆ ಮನೆ ನಿಮ್ದು ಕಂಪ್ಲೀಟ್ಲಿ?
ಮನೆ ವಾಸ ಇರೋದು ಇದೇ ಜಾಗದಲ್ಲಿ.
ಹೋಟೆಲ್ ಬಿಟ್ಟು ಬೇರೆ ಏನಾದ್ರೂ ಕೆಲಸ ಮಾಡ್ಕೊಂಡಿದ್ರೆ?
ಇಲ್ಲ ಇಲ್ಲ ಇಲ್ಲ, ಇದು ಒಂದೇ.
ಹ್ಮ್
ನಾವು ಮೊದಲು ಹಿಂದೆ ಜಮೀನಿತ್ತು ತಾತವ್ರ ಕಾಲದಲ್ಲಿ, ಅದೆಲ್ಲ ನೋಡ್ಕೊಳ್ಳೋದಕ್ಕಾಗಲ್ಲ ಅಂತೇಳಿ ಎಲ್ಲ ಸೇಲ್ ಮಾಡಾಗಿದೆ.
ಹ್ಮ್ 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 ನಿಮ್ ನೇಟಿವ್ ಯಾವ್ದು? ಕೊಳ್ಳೇಗಾಲನೇ?
ಹಾಂ, ನಾ ಫಾದರ್ ಹುಟ್ಟಿದ್ದು ಇಲ್ಲೇನೆ, ನಾವು ಹುಟ್ಟಿದ್ದು ಇಲ್ಲೇನೆ.
ಹ್ಮ್ ಹ್ಮ್
ಗ್ರ್ಯಾಂಡ್ ಫಾದರ್ ಮಾತ್ರ ಅವರು ಪಾಲಕ್ಕಾಡ್ನವರು. ಪಾಲಕ್ ಪಾಲಕ್ಕಾಡ್, ಕೇರಳ ಬಾರ್ಡರ್ ಪಾಲಕ್ಕಾಡ್ ಇದೆ, ಪಾಲಕ್ಕಾಡ್ ಅಯ್ಯರ್.
ಪಾಲಕ್ಕಾಡ್. ಓ, ಪಾಲಕ್ಕಾಡ್. ಓಕೆ. ಹಾ, ನಿಮ್ ಗ್ರ್ಯಾಂಡ್ ಫಾದರ್.
ಹಾಂ, ಗ್ರ್ಯಾಂಡ್ ಫಾದರು ಪಾಲಕ್ಕಾಡ್ ಇಂಜಿನಿಯರ್ ಆಗಿದ್ದಿದ್ದು ಅವರು.
ಹಾ ಹಾ
ಸಿ ವೆಂಕಟರಮಣನ ಅಯ್ಯರ್ ಅಂತ ಹೇಳಿದ್ನಲ್ಲ, ಅವರು ಇಂಜಿನಿಯರ್ ಸ್ಟಡಿ ಮಾಡಿದ್ದಿದ್ದು.
ಹಾ ಹೌದು. ಹ್ಮ್ ಹ್ಮ್
ಇಂಜಿನಿಯರಿಂಗ್ ಸ್ಟಡಿ ಮಾಡಿ ಅನ್ಮ್ಯಾರಿಡ್ ಆಗಿದ್ದಿದ್ದು.
ಹ್ಮ್ ಹ್ಮ್
ಅವ್ರಿಗೆ ಅವರು ಆವಾಗ ಅರಮನೆಯಲ್ಲಿ ಪ್ರಚಾರ ಮಾಡಿದರು, ಯಾರು ಇದ್ದರೆ ಬನ್ನಿ ಅಂತ ಇಂಜಿನಿಯರ್ಸ್ನ.
ಹ್ಮ್ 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 ಹ್ಮ್
ಇವ್ರು ಹೋಗಿ ಸೇರಿಕೊಂಡು K R S dam construction ಆಗುವಾಗ ಸೂಪರ್ವೈಸರ್ ಆಗಿದ್ದಿದ್ದು ಇವರು.
ಹ್ಮ್ ಓಕೆ, ಇವರು ನಿಮ್ಮ ಗ್ರ್ಯಾಂಡ್ ಫಾದರ್.
ನಂತರ ಹೌದು, ಅವರು ಸಿ ವೆಂಕಟರಮಣ ಅಯ್ಯರ್
ಅವ್ರ ಹೆಸರು? ಓ, ಓಕೆ.
ಅವರು ಅಲ್ಲಿ ಸೂಪರ್ವೈಸರ್ ಆಗಿದ್ದಿದ್ದು.
ಹಾ, ಓಕೆ.
ಅವ್ರ ತಂದೆಗೆ ಭಾಳ ಕ್ಲೋಸ್ ಆದವರು ಪಾಲಕಾಡ್ನವರು ಇಲ್ಲೊಬ್ಬರು ಇದ್ದರು ನಮ್ಮ ಸ್ಥಳದಲ್ಲಿ, ಕೊಳ್ಳೆಗಾಲದಲ್ಲಿ.
ಹ್ಮ್ ಹಾ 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 ಹಾ
ಅವರು ಹುಡುಗಿ ಕೊಟ್ಟು ಮದುವೆ ಮಾಡಿದ್ರು.
ಹಾ.
ಪ್ಯೂರ್ಗೆನಲ್ಲೇ ದೋಸೆ ಎಲ್ಲ ಮಾಡ್ತಿದ್ವು ಅವಾಗ.
ಹ್ಮ್ ಹ್ಮ್
ಆವಾಗ ಪರ್ಸನ್ಸ್ ಇದ್ದರು, ನಂಬಿಕೆಯಾಗಿ ಕೆಲಸ ಮಾಡ್ತಿದ್ರು.
ಹ್ಮ್ ಹ್ಮ್
ಪರ್ಸನ್ಸನ್ನ ಇದು ಮಾಡಿಕೊಂಡು ಆವಾಗ ಈಗ ನಮಗೆ ಈಕ್ವಲೈಸ್ ಆಗಿ ಕೆಲಸ ಕೆಲಸಗಾರರು ಸಿಗಲ್ಲ ಮಾಡ್ತಕ್ಕಂಥವ್ರು.
ಹ್ಮ್ ಹ್ಮ್
ಆದ್ದರಿಂದ ಸ್ಟಾಪ್ ಮಾಡಿದ್ದೀವಿ. ಕೆಲವು ಇದು ಐಟಮ್ಸ್ ಸ್ಟಾಪ್ ಮಾಡಿದ್ದೀವಿ. ಬರೀ ಉಪ್ಪಿಟ್ಟು ಮಾತ್ರ ಮಾಡ್ಕೊಂಡಿರೋದು.
ಜನ ಹೇಗೆ ಸರ್ ಬರ್ತಾ ಇರ್ತಾರೆ ಅಲ್ವಾ?
ಜನ ಬರ್ತಿರ್ತಾರೆ.
ಓಕೆ, ಹುಡ್ಕೊಂಡು ಬರೋರು ಇದ್ದಾರಾ ಬೇರೆ ಊರಿಂದ?
ಹೌದು, ಬ ಅವರು ಬಂದೋಗಿ ಬಂದೋಗಿ ಅಲ್ಲ, ಅವ್ರು ಬಂದು ನೋಡ್ಕೊಂಡು ಹೋದ್ಮೇಲೆ ಹೋಗಿ ನಮ್ಮ ಅಡ್ರೆಸ್ ತಗೊಂಡು ಹೋಗಿದ್ರು.
ತಮಿಳ್ನಾಡಾಗಿತ್ತು ಇದು ಕೊಳ್ಳೇಗಾಲ, ತಮಿಳ್ನಾಡು.
ಹ್ಮ್
ಅವಾಗ ಅಡ್ರೆಸ್ ತಗೊಂಡು, ಇದ್ರದ್ದು ಹೋಟೆಲ್ ಅಡ್ರೆಸ್ ತಗೊಂಡು, ಆಮೇಲೆ ಸರಿ ಈ ಥರ ನಾವು ಅಲ್ಲಿಗೆ ಹೋದ್ಮೇಲೆ ಬರೆದು ಫಿಗರ್ನ ಪೋಸ್ಟಲ್ಲಿ ಇಲ್ಲಿಗೆ ಕಳಿಸ್ತೀವಿ, ನಿಮಗೆ ಫ್ರೀ ಚಾರ್ಜಸ್ಸು ನಾವೇ ಕಳಿಸ್ತೀವಿ ಅಂತ.
ಹ್ಮ್
ಕಲ್ಕೆಟಾದಿಂದ ಕೇರ್ಕರ್ ಅಂತ ಆ ಪಾರ್ಟಿ ಅವ್ರ ಹೆಸರು, ಅವರು ಅದನ್ನು ರೆಡಿ ಮಾಡಿ ಒಂದು ಇದರಲ್ಲಿ ಪೋಸ್ಟಲ್ಲಿ, ಬುಕ್ ಪೋಸ್ಟಲ್ಲಿ ಇಲ್ಲಿಗೆ ಕಳಿಸಿದ್ದು ಆವಾಗ.
ಹ್ಮ್ ಹ್ಮ್ ನೀವು ಅವಾಗ ಏನಾದರೂ ಟ್ಯಾಕ್ಸ್ ಏನಾದರೂ ಕಟ್ತಿದ್ರಾ ಹೋಟೆಲ್ ನಡೆಸೋದಕ್ಕೆ?
ಯಾವುದು ಟ್ಯಾಕ್ಸ್ ಎಲ್ಲ ಹಿಂದೆ ಕಟ್ತಿತ್ತು ಅವಾಗ.
ಟ್ಯಾಕ್ಸ್ ಇವಾಗ ಕಟ್ತಿರ್ತಾರೆ.
ಎಲ್ಲ ಆವಾಗ ಫಾದರ್ ಪೀರಿಯಡ್ಲಿ ತೆಗೆದ್ಬಿಟ್ಟಿದ್ರು.
ಚಿಕ್ಕಳ್ಳಿ ಶಾಂತಮೂರ್ತಿ ಗೊತ್ತಾ?
ಯಾರು ಹೇಳಿ?
ಚಿಕ್ಕಳ್ಳಿಯಲ್ಲಿ ಶಾಂತಮೂರ್ತಿ.
ಚಿಕ್ಕಳ್ಳಿ.
ಹಾಂ, ಶಾಂತಮೂರ್ತಿ ಇದ್ದಾರಲ್ಲ ಹೋಟ್ಲು, ಕಾಂಗ್ರೆಸ್ ಪಾರ್ಟಿ.
ಹಾಂ.
ಹ್ಮ್ ಹ್ಮ್
ಅವರೆಲ್ಲ ಇಲ್ಲಿ ಬಂದು ಹೋಗಿದ್ದಾರೆ ಹೋಟ್ಲಿಗೆ.
ಹ್ಮ್.